ಮನೆಯೊಳಗಿನ ಮಂದಿನ ನಮ್ಮ ಮಾತು ಕೇಳುವಂಗಿಲ್ಲ, ಆದರೆ ಆಶ್ರಮದೊಳಗೆ ಒಬ್ಬ ಸ್ವಾಮಿಗಳಿದ್ದು ಒಂದೇ ದಿವಸಕ್ಕೆ ಹೆದರಿ ಹೋಗಿರುವಂತಹ ಗುಡಿಸಲಿನೊಳಗೆ ಷಣ್ಮುಖ ಶಿವಯೋಗಿಗಳಿದ್ರೆ ಕಾವಲು ಕಾಯೋದಕ್ಕೆ ಯಾರು ಬರ್ಬೇಕು ಹೇಳಿ? ಕತ್ತಲಾಯಿತು ಅಂತಂದರೆ ನಮ್ಮ ಮನೆಯೊಳಗೆ ನಾವೇ ಹೆದರುವಂತಹ ಇವತ್ತಿನ ಕಾಲದೊಳಗೆ ಷಣ್ಮುಖ ಶಿವಯೋಗಿಗಳು ಅಡವಿಯೊಳಗಿದ್ದಾಗ ಒಂದು ಹುಲಿ ಬಂತು, ಅದು ಬಾಗಿಲದೊಳಗೆ ನಿಂತುಕೊಂಡು ಕಾವಲ ಕಾಯಿತು ಅನ್ನೋ ವಿಚಾರ ನಿನ್ನೆ ದಿವಸ ನಾವು ನೋಡಿದ್ವಿ. ಬಹಳಷ್ಟು ಜನಗಳು ಆ ತೋಳಮಡು ಗ್ರಾಮದೊಳಗಿರುವಂಥವ್ರು ಆಲೋಚನೆ ಮಾಡಕತ್ತಿದ್ರಂತ, ಯಾರೂ ಇರ್ಲಾರ ಜಾಗದೊಳಗೆ ಅದಾರಂದ್ರೆ ಸ್ವಾಮಿಗಳು ಭಾಳ ಗಟ್ಟಿದ್ದಂಗೆ ಅದಾರ, ಭೇಟಿಯಾಗಿ ಬರೋ ನಡಿ ಅಂತ. ನಿಮಗೆ ಗೊತ್ತಿರಬೇಕು, ಷಣ್ಮುಖ ಶಿವಯೋಗಿಗಳವರು ತೋಳಮಡು ಗ್ರಾಮದಲ್ಲಿ ಆ ಆ ಗುಡಿಸಲಿನೊಳಗಿದ್ದಾಗ ಭಾಳ ಜನ ಭಾಳ ಗಟ್ಟುಳು ಸ್ವಾಮಿಗಳದಾರಂತ ಒಂದಷ್ಟು ಮಂದಿ ಮಾತಾಡಕತ್ತಿದ್ರು. ಇನ್ನೊಂದಿಷ್ಟು ಮಂದಿ ಅಂತಿದ್ರಂತ, ನೋಡ್ದವ್ರು ಯಾರದ್ರಪ್ಪ ಅವ್ರ ಹತ್ರ ತಾಕತ್ತೈತೆ ಅಂತೇಳಿ. ಸುಮ್ಮನೆ ಹಂಗೆ ನಮ್ಮ ಮಂದಿ ಯಾರು ಚಲೋ ಕಿಮ್ಮತ್ತಿನ ಬಟ್ಟೆ ಹಾಕೊಂಬಂದ್ಬಿಟ್ರೆ ಕೈ ಮುಗಿದು ಜೈ ಅನ್ಕೊಂತ ಹೊಂಟು ಬಿಡ್ತಾವ. ಅವ್ರ ಹತ್ರ ಏನು ತಾಕತ್ತೈತೆ ನೋಡು ನಡ್ರಿ, ಆತ ಎಷ್ಟು ಗಟ್ಟುಳು ಸ್ವಾಮಿ ಅದ ನೋಡು ನಡ್ರಿ ಅಂತ ಒಂದಷ್ಟು ಮಂದಿ ತಯಾರಾಗಿ ಷಣ್ಮುಖ ಶಿವಯೋಗಿಗಳನ್ನು ಪರೀಕ್ಷೆ ಮಾಡೋದಕ್ಕೆ ಬರಾಕತ್ತಿದ್ರಂತ. ಸ್ವಾಮಿಗಳು ಶಕ್ತಿವಂತರು ಅದಾರೋ ಇಲ್ಲೋ ತಿಳ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಮಂದಿ ಪರೀಕ್ಷೆ ಮಾಡುವುದಕ್ಕೆ ಬರಾಕತ್ತಿದ್ರು. ಆಶ್ಚರ್ಯ ಅಂತಂದರೆ ಅವರು ಪರೀಕ್ಷೆ ಮಾಡುವುದಕ್ಕೆ ಬರೋ ಸಂದರ್ಭದೊಳಗೆ ಷಣ್ಮುಖ ಶಿವಯೋಗಿಗಳು ಗುಡಿಸಲಿನ ಒಳಗೆ ಕೂತ್ಕೊಂಡಿದ್ರು. ಅಲ್ಲಿ ಒಂದಿಬ್ಬರಿಗೆ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಿದ್ರು ಅವರು. ತಟ್ಟೆಯೊಳಗೆ ಒಂದ ತಾಟಿನೊಳಗೆ ಇಬ್ಬರನ್ನು ಊಟ ಮಾಡ್ಸಕತ್ತಿದ್ರು. ಯಾರನ್ನ ಊಟ ಮಾಡ್ಸಕತ್ತಿದ್ರು ಅಂದ್ರೆ ಅತ್ತಿ ಸೊಸಿನಲ್ಲ, ಗಂಡ ಹೆಂಡತಿನಲ್ಲ, ಸಾಹುಕಾರನ್ನ ಗೌಡ್ರನ್ನಲ್ಲ, ಅಧಿಕಾರಿನ ಮಂತ್ರಿನ ರಾಜನಲ್ಲ. ಅವರೆಲ್ಲರೂ ಬಂದು ಗುಡಿಸಲದೊಳಗೆ ಸ್ವಾಮಿಗಳನ್ನು ನೋಡೋ ಅಷ್ಟೊತ್ತಿಗೆ ಒಂದು ಹುಲಿ ಮತ್ತು ಒಂದು ಆಕಳ ಇಬ್ಬರನ್ನು ಒಂದ ತಾಟಿನೊಳಗೆ ಪ್ರಸಾದ ಮಾಡ್ಸಕತ್ತಿದ್ರಂತ ಗುರುಗಳು. ವಿಚಾರ ಮಾಡ್ರಿ ನೀವು. ಇಲಿ ಬೆಕ್ಕು ಒಂದ ತಾಟಿನಾಗ ಊಟ ಮಾಡ್ತಾವ, ಇಲಿ ಬೆಕ್ಕು ಒಂದ ತಾಟಿನಾಗ ಊಟ ಮಾಡ್ತಾವ, ಹಾವು ಮುಂಗ್ಸಿ ಒಂದ ತಾಟಿನೊಳಗೆ ಊಟ ಮಾಡ್ತಾವ? ಮಾಡೋದಿಲ್ಲ. ಷಣ್ಮುಖ ಶಿವಯೋಗಿಗಳು ಇವರು ಪರೀಕ್ಷೆ ಮಾಡುವುದಕ್ಕೆ ಬಂದ ಸಂದರ್ಭದೊಳಗೆ ಒಂದೇ ತಟ್ಟೆಯೊಳಗೆ ಹುಲಿ ಮತ್ತು ಆಕಳ ಒಂದನ್ನೊಂದು ಬೇಟೆಯಾಡಿ ತಿನ್ನುವಂತಹದ್ದಕ್ಕೆ ಎರಡನ್ನೂ ಕೂಡ ಒಂದೇ ತಾಟಿನೊಳಗೆ ಊಟ ಮಾಡುವಂಗೆ ಮಾಡಿದ್ರಲ್ಲ, ಅದನ್ನು ನೋಡಿ ಜನ ಬೆಕ್ಕಸ ಬೆರಗಾದರು. ಬೆಕ್ಕಸ ಬೆರಗಾದ್ರೆ ಏನೋಯಪ್ಪ ಇದು ನಿನ್ನ ಲೀಲೆ ಅಂತ ಕೇಳಿದ್ರೆ ಆ ಕ್ಷಣಕ್ಕೆ ಷಣ್ಮುಖ ಶಿವಯೋಗಿಗಳು ಹೇಳ್ತಾರೆ, ಆ ಬಂದಿರುವಂತಹ ಜನಕ್ಕೆ ತಮ್ಮ ಬದಲಾಗಬೇಕಾಗಿರುವಂತಹದ್ದು ಆ ಹುಲಿ ಅಲ್ಲ, ಬದಲಾಗಬೇಕಾಗಿರುವಂತಹದ್ದು ಆ ಹಾವಲ್ಲ, ಬದಲಾಗಬೇಕಾಗಿರುವಂತಹದ್ದು ಆ ಚೇಳಲ್ಲ. ಹುಲಿಗೆ ಹಲ್ಲಿನೊಳಗೆ ವಿಷ, ಹಾವಿಗೆ ಹಲ್ಲಿನೊಳಗೆ ವಿಷ, ಚೇಳಿಗೆ ಬಾಲದೊಳಗೆ ಕೊಂಡಿಯೊಳಗಟ್ಟ ವಿಷ, ಹಲ್ಲಿಗೆ ಮೈತುಂಬ ವಿಷ. ಈ ಮನುಷ್ಯಾಗ ಎಲ್ಲೆಲ್ಲೋ ಏನೋ ಎಲ್ಲೆಲ್ಲೋ ಏನು. ಈಗ ನಿಮ್ಮ ಮನ್ಯಾಗ ನೊಣ ಭಾಳ ಆಗ್ಯಾವು ಅಂತಂದ್ರೆ ಆ ನೊಣನ ತಿನ್ನೋ ಪ್ರಾಣಿ ಯಾವುದು? ಹಲ್ಲಿ. ಸಣ್ಣ ಸಣ್ಣ ಹುಳ ಬರ್ತಿರ್ತಾವಲ್ಲ, ಹುಳ ತಿನ್ನೋ ಪ್ರಾಣಿ. ಹುಳ ವಿಷ ಹೌದಲ್ಲ? ಊಟದಾಗ ಹುಳ ಬಿದ್ದು ಉಣ್ತೀರ ನೀವು? ಇಲ್ಲ. ಹುಳ ತಿನ್ನೋ ಪ್ರಾಣಿ ಅಂದ್ರೆ ಹಲ್ಲಿ. ಆ ಹಲ್ಲಿ ತಿನ್ನೋ ಪ್ರಾಣಿ ಯಾವುದು? ಹಾವು. ಹಾವು. ಹಾವು ತಿನ್ನೋ ಪ್ರಾಣಿ ಯಾವುದು? ಕೋಳಿ. ಕೇಳಿ ನೋಡ್ರಿ ನಿಮಗೆ ಕಲಿಸಿದವ್ರಿಗೆ, ಹಾವೇನಾರ ಕಂಡು ಅಂದ್ರೆ ತಿಪ್ಪ್ಯಾಗ ಕೋಳಿ ಬಿಡಂಗೇ ಇಲ್ಲ. ಹುಳ ವಿಷ, ಹುಳನ ಹಲ್ಲಿ ತಿಂತು ಹಲ್ಲಿ ವಿಷ, ಹಲ್ಲಿನ ಹಾವು ತಿಂತು ಹಾವು ವಿಷ, ಹಾವನ್ನ ಕೋಳಿ ತಿನ್ನತ್ತ ಕೋಳಿ ತೀರಾ ವಿಷ, ಕೋಳಿನ ಅದು ತಿನ್ನೋರಟ್ಟ ಹೇಳ್ತಾರೆ ಇದನ್ನು, ಬೇರೆದವ್ರು ಹೇಳಂಗಿಲ್ಲ. ಅಂತಾರೆ ಅವರು ಉರಗದ ತಲೆನಂಜು, ಉರಗದ ತಲೆನಂಜು, ಚೇಳಿಗೆ ಬಾಲದೊಳಗಟ್ಟ ವಿಷ. ಆದ್ರೆ ಈ ಮನುಷ್ಯ ಎಲ್ಲೆಲ್ಲಿ ಹೆಂಗೆ ಹೆಂಗಿರ್ತಾನೆ ಹೇಳಕ್ಕಾಗಂಗಿಲ್ಲ. ಅವ್ರಂತಾರ ಹುಲಿ ಅಂತ ಹುಲಿ ಮಾಂಸ ತಿನ್ನಬೇಕು ಅನ್ನುವಂತಹದ್ದು, ವೈರತ್ವದಿಂದ ಇನ್ನೊಬ್ಬರನ್ನ ಹೊಡೆದು ತಿನ್ನಬೇಕು ಅನ್ನುವಂತಹದ್ದು, ಮತ್ತೊಬ್ಬರನ್ನ ಕೊಂದ ತಿನ್ನಬೇಕು ಅನ್ನುವಂತಹದ್ದು, ಇನ್ನೊಬ್ಬರನ್ನ ಕರ್ಕೊಂಡು ತಿನ್ನಕತ್ತೈತಿ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ರಿ ನೀವು ಹೆಂಗಿರ್ಬೇಕು ಅನ್ನುವಂತಹದ್ದನ್ನು ಷಣ್ಮುಖ ಶಿವಯೋಗಿಗಳು ಅವತ್ತಿನ ಕಾಲಕ್ಕೆ ಆ ನಾಡಿನ ಜನಕ್ಕೆ ತೋರಿಸ್ಕೊಡ್ತಾರೆ. ಎಲ್ಲ ಜನಗಳ ನಮಸ್ಕಾರ ಮಾಡಿ, ತಪ್ಪಾಯ್ತ್ರಿ ಬುದ್ಧಿ, ನಿಮ್ಮನ್ನು ಪರೀಕ್ಷೆ ಮಾಡಕ್ಕೆ ಬಂದೀವಿ ಅಂದ್ರೆ ಪರೀಕ್ಷೆ ಮಾಡಕ್ಕೆ ನೀವರ ಯಾರು, ಚಮತ್ಕಾರ ತೋರ್ಸಕ್ಕೆ ನಾನಾರ ಯಾರು, ಎಲ್ಲ ಅಖಂಡೇಶ್ವರನ ತಾಕತ್ತು ಅಂಥೇಳಿ ಆ ಊರು ಬಿಟ್ಟು ಮುಂದೆ ಹೋಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅಷ್ಟೊತ್ತಿಗೆ ಕೌಲಿಗೆ, ಹಿರೇಕೌಲಿಗೆ ಗ್ರಾಮದ ಸಿದ್ಧಲಿಂಗ ಶೆಟ್ಟರು ಅವ್ರನ್ನ ಕರೆಯಕ್ಕೆ ಬರ್ತಾರೆ. ಹಿರೇಕೌಲಿಗೆ ಗ್ರಾಮಕ್ಕೆ ಬರಬೇಕು ಅಂತ ಅವರು ಆಹ್ವಾನ ಮಾಡಿದಾಗ ಗುರುಗಳು ಹೇಳ್ತಾರೆ, ಆಯ್ತ್ರಪ್ಪ ಭಕ್ತರ ಭಕ್ತಿಯಿಂದ ಕರಿತೀವಿ ಅಂದ್ರೆ ಬರ್ತೀವಿ, ಆದ್ರೆ ಬಂದ ಮೇಲೆ ನಿರ್ಧಾರ ಮಾಡ್ತೀವಿ ನಾವು ಎಲ್ಲಿ ಇಳ್ಕೊಳ್ಬೇಕು ಅಂತ ಹೇಳ್ತಾರೆ ಅವರು. ಸುಮ್ಮನೆ ಹಂಗೆ ಕರೆದವ್ರ ಮನೆಗೆ ಬಂದಿರಂಗಿಲ್ಲ, ನಾವು ಬಂದ ಮೇಲೆ ಎಲ್ಲಿರಬೇಕು ಅಂತ ವಿಚಾರ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಊರಿನ ಜನ ಎಲ್ಲ ಭಕ್ತಿಯಿಂದ ಭಿನ್ನಹ ಮಾಡಿ ಅವ್ರು ನಾವು ಕರ್ಕೊಂಡು ಹೋಗ್ತಾರೆ. ಆಶ್ಚರ್ಯ ನಿಮಗೆ ನೆನಪಿರಲಿ, ಷಣ್ಮುಖ ಶಿವಯೋಗಿಗಳ ಭಾವ ಹೆಂಗಿತ್ತು ಅಂತಂದ್ರೆ ಬಹುಶಃ ಅವತ್ತಿನ ಕಾಲಕ್ಕನ್ನು ಅವರು ತೋರಿಸಿಕೊಟ್ರು ತಾವೆಂಥ ವಿರಕ್ತರು, ತಾವೆಂಥ ವಿರಾಗಿಗಳು ಅನ್ನುವಂತಹದ್ದು. ಕೌಲ್ಗೆ ಗ್ರಾಮದ ಹಿರಿಯರು ಗುರುಗಳು ಬರ್ತಾರಂತಂದ್ರೆ ಊರು ಹೊರಗೆ ಅಗಸಿ ಬಾಗಲದೊಳಗೆ ಮೆರವಣಿಗೆಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ರಂತೆ. ತಾಯಂದ್ರೆಲ್ಲ ಕಳಸ ಕೈಯೊಳಗೆ ಹಿಡ್ಕೊಂಡು ದೀಪದ ಆ ಜ್ಯೋತಿಯ ಸ್ವಾಗತವನ್ನು ಕೋರಬೇಕು, ನಮ್ಮೂರಿಗೆ ಷಣ್ಮುಖ ಶಿವಯೋಗಿಗಳ ಬೆಳಕ ನಮ್ಮೂರಿಗೆ ಹರಿಬೇಕು ಅಂಥೇಳಿ ತಾಯಂದ್ರೆಲ್ಲ ಕಳಸ ಕೈಯೊಳಗೆ ಹಿಡ್ಕೊಂಡು ಕುಂತ್ಕೊಂಡಿದ್ರು. ಊರ ಹಿರಿಯರೆಲ್ಲ ಹೂವಿನ ಹಾಸಿಗೆ ಹಾಕಿದ್ರು. ಆಶ್ಚರ್ಯ ಅಂತಂದರೆ ಪಾದಯಾತ್ರೆಯೊಳಗೆ ಬಂದ ಷಣ್ಮುಖ ಶಿವಯೋಗಿಗಳನ್ನು ಪಲ್ಲಕ್ಕಿಯೊಳಗೆ ಕರ್ಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರು ಅವ್ರು ಅವತ್ತಿನ ಕಾಲಕ್ಕೆ.
ಅವತ್ತಿನ ಕಾಲಕ್ಕೆ ಪಲ್ಲಕ್ಕಿಯೊಳಗೆ ಕರ್ಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರು. ಷಣ್ಮುಖ ಶಿವಯೋಗಿಗಳು ಬಂದರು. ಬಂದ ತಕ್ಷಣ ಸಿದ್ಲಿಂಗ ಶೆಟ್ಟರು, ಊರು ಹಿರಿಯರು ನಮಸ್ಕಾರ ಮಾಡಿದರು. ಬರ್ರಿ ಬುದ್ಧಿ ಅಂಥೇಳಿ ಪಲ್ಲಕ್ಕಿ ಕುಂದ್ರಿಸಿ ಪಲ್ಲಕ್ಕಿಯೊಳಗೆ ಕೂಡ್ರಪ್ಪ ಅಂತಂದ್ರೆ ಮುಂದಿಟ್ಟ ಹೆಜ್ಜೆನ ಎಂದೂ ಹಿಂದಿಡದ ಷಣ್ಮುಖ ಶಿವಯೋಗಿಗಳು ಅವತ್ತು ಹಿಂದಿಟ್ರಂತೆ. ಮುಂದಿಟ್ಟಿರುವಂತಹ ಹೆಜ್ಜೆ ಯಾವತ್ತೂ ಹಿಂದಿಟ್ಟಿದ್ದಿಲ್ಲ, ಅವತ್ತು ಹಿಂದಿಟ್ಟಿದ್ರಂತೆ. ಯಾಕ್ರಿಯಪ್ಪ ಅಂದ್ರೆ ನಿಮ್ಮ ಪಲ್ಲಕ್ಕಿಯೊಳಗೆ ಮೆರೆಯುವಷ್ಟು ದೊಡ್ಡವ ನಾನಿನ್ನೂ ಆಗಿಲ್ಲಪ್ಪ, ನಾನು ಪಲ್ಲಕ್ಕಿ ಹತ್ತಂಗಿಲ್ಲ ಅಂತಾರವರು. ಪಲ್ಲಕ್ಕಿ ಹತ್ತಂಗಿಲ್ಲ. ಈಗ ಒಂಚೂರು ಮೆರವಣಿಗೆ ಐತಿ ಅಂದ್ರೆ ನಾವು ಎಷ್ಟು ಫುಟ್ ಹತ್ತು ಕುಂತಿರ್ತಾರೇನು ಈಗಿನ ಮಂದಿ. ಕೊಳ್ಳಾಗ ಒಂದು ಹಾರ ಹಾಕಿ ಎದೆದಕ್ಕೆ ಮೆರವಣಿಗೆ ಮಾಡ್ತಾರೆ ಗೊತ್ತಾ? ಮೊನ್ನೆ ಒಬ್ಬರು S S L C fail ಆಗ್ಯಾರಂತ ಊರು ತುಂಬ ಮೆರವಣಿಗೆ ಮಾಡ್ಯಾರ, ನೋಡಿರಿಲ್ಲ ನೀವು. ಪಾಸ್ ಆಗಿದ್ದಕ್ಕಲ್ರಿ, ಪಾಸ್ ಆಗಿದ್ದಕ್ಕಲ್ಲ, ಫೇಲ್ ಆಗ್ಯಾನಂತ ಅದಕ್ಕೆ ಊರು ತುಂಬ ಮೆರವಣಿಗೆ ಅಂತ. ಊರು ತುಂಬ ಮೆರವಣಿಗೆ ಮಾಡೋ ಮುಂದೆ ಸುಮ್ಮನೆ ಮಾಡಿಲ್ಲವ. ಸಾರೋಟ್ ಉತ್ಸವದಾಗ ಅಂದ್ರೆ ಏಳು ಕುದುರೆ ರಥದೊಳಗೆ ಅವನು ಮೆರವಣಿಗೆ ಮಾಡ್ಯಾನ ನಾವು. ನಾನಂದೆ ಏಳು ಕುದುರೆ ರಥದೊಳಗೆ ಮೆರವಣಿಗೆ ಮಾಡೋ ಹರಕತ್ತಿತ್ತೇನೋ ಅಂತ ಕೇಳಿದ್ರೆ ಅವ ಒಂದ ಫೇಲ್ ಆಗ್ಯಾನ್ರಿ, ಅದಕ್ಕೆ ಏಳು ಕುದುರೆ ಮೇಲೆ ಮಾಡೀನಿ. ಐದಕ್ಕೆ ಐದು, ಆರಕ್ಕೆ ಆರು ಫೇಲ್ ಆಗಿದ್ರೆ ಹದಿನೇಳು ಕುದು ಕುದುರೆ ಮೇಲೆ ನಾ ಮೆರವಣಿಗೆ ಮಾಡ್ತಿದ್ದಂತ ನಾವ. ಸುಮ್ಮನೆ ಕೇಳಿದೆ, ಇದರ ಅವಶ್ಯಕತೆ ಇತ್ತೇನೋ, ಹಿಂಗ್ಯಾಕೆ ಮಾಡ್ತಿದ್ದ ಹುಚ್ಚತನ ಅಂತಂದ್ರೆ ಅವರಪ್ಪ ಅಂದ, ನನ್ನ ಮಗ ಪರೀಕ್ಷೆಯೊಳಗೆ ಫೇಲ್ ಆದ್ರೆ ಚಿಂತೆ ಇಲ್ರಿ, ಅದ್ರ ಜೀವನ ಅನ್ನೋ ಪರೀಕ್ಷೆಯೊಳಗೆ ಫೇಲ್ ಆಗಬಾರ್ದು, ಅದ್ರಾಗ ಅವನಿಗೆ ಗೆಲಸೇ ತೀರ್ತೀನಿ ನಾನು ಅಂತಾನಲ್ಲ, ಅದ್ರೊಳಗೆ ಅವನಿಗೆ ಗೆಲಸೇ ತೀರ್ತೀನಿ ಅಂತಾನಲ್ಲ. ಈ ಶಾಲೆ ಪರೀಕ್ಷೆಗಳು ಒಂದು ದಿವಸ ನಮ್ಮನ್ನು ಫೇಲ್ ಮಾಡ್ಬೋದು, ಆದರೆ ಈ ಬದುಕಿನ ಪರೀಕ್ಷೆ ಐತಲ್ಲ, ಇದು ನಮ್ಮನ್ನು ಫೇಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಶ್ಚರ್ಯ ನಿಮಗೆ ಹೇಳ್ತೀನಿ, ಪಲ್ಲಕ್ಕಿ ನಾನು ಹತ್ತೋದಿಲ್ಲ ಅಂತಾರೆ ಊರವರೆಲ್ಲ. ಹಿಂಗೆ ಹಿಂಗೆ ಒಂದು ಸ್ವಲ್ಪ ಆಲೋಚನೆ ಮಾಡಿ ಬುದ್ಧಿ ಹಂಗೆ ಮಾಡಬೇಡ್ರಿಪ್ಪ, ನಿಮ್ಮ ಸಂಬಂಧ ನಾವು ತಯಾರು ಮಾಡೀವಿ, ನೀವು ನಿಮ್ಮ ಖುಷಿಗೆ ಹತ್ತೋದು ಬೇಡ, ಅಟ್ಲೀಸ್ಟ್ ಭಕ್ತರ ಭಕ್ತಿ ಖುಷಿಗಾರ ನಮ್ಮ ಖುಷಿಗಾರ ನೀವು ಪಲ್ಲಕ್ಕಿ ಹತ್ತಲೇಬೇಕು ಅಂತಂದಾಗ ನಾಲ್ಕು ಮಂದಿ ಹೆಗಲಿನ ಮೇಲೆ ನನ್ನ ಭಾರ ಹಾಕಿ ಹೋಗೋದು ನನಗಿಷ್ಟ ಇಲ್ಲೋ. ಜಗತ್ತಿಗೆ ಶರಣರು ಬಂದಿದ್ದು ಜಗತ್ತಿಗೆ ಶರಣರು ಬಂದಿದ್ದು ಇನ್ನೊಬ್ಬರ ಹೆಗಲ ಮೇಲೆ ಭಾರ ಹಾಕುವುದಕ್ಕಲ್ಲ, ಅವ್ರ ಹೆಗಲ ಮೇಲಿದ್ದ ಭಾರ ಇಳಿಸಾಕ ಶರಣರು ಬಂದಾರ ಅನ್ನುವಂತಹ ತತ್ವ ಬೆನ್ನು ಹತ್ತಿದವು ನಾನು ನಾನು ಪಲ್ಲಕ್ಕಿ ಹತ್ತೋದಿಲ್ಲ ಅಂತಾರೆ. ಮತ್ತು ನಾವು ತಯಾರು ಮಾಡಿಬಿಟ್ಟೇವ್ರಿ ಪಲ್ಲಕ್ಕಿನ. ಈ ತಯಾರು ಮಾಡಿದ ಪಲ್ಲಕ್ಕಿಯೊಳಗೆ ನೀವು ಕೂಡಲಿಲ್ಲ ಅಂದ್ರೆ ನಮ್ಮ ಮನಸ್ಸಿಗೆ ನೋವಾಗುತ್ತೆ ಅಂದ್ರೆ ಆ ಕ್ಷಣಕ್ಕಂದ್ರೆ ಅಂತ ಯಾರು ಬೇಡ ಅಂತಾರೆ. ನೀವು ತಯಾರು ಮಾಡಿರುವಂತಹ ಪಲ್ಲಕ್ಕಿಯೊಳಗೆ ನಾ ಹತ್ತೋದು ಬೇಡ, ನಾ ಹತ್ತೋದು ಬೇಡ, ನೀವು ಹೊತ್ಕೊಳ್ಳೋದು ಬೇಡ. ಅಪ್ಪಿತಪ್ಪಿ ನೀವು ಹೊತ್ತು ಮೆರೆಸಬೇಕಾಗಿತ್ತು ಅಂತಂದ್ರೆ ಅದು ನನ್ನನ್ನು ಹೊತ್ತು ಮೆರೆಸೋದು ಬೇಡ, ನನ್ನ ಗುರುಗಳು ಕೊಟ್ಟಿರುವಂತಹ ಈ ಬಸವ ಪುರಾಣವನ್ನು ಹೊತ್ತು ಮೆರೆಸೋಣಂತ ಬಸವ ಪುರಾಣವನ್ನು ಪಲ್ಲಕ್ಕಿಯೊಳಗಿಟ್ಟು ಹಿರೇಕೌರಿಗೆಯೊಳಗೆ ಮೆರೆಸಿದಂಥವ್ರು.
ವಿಚಾರ ಮಾಡ್ಬೇಕು ನಾವೆಲ್ಲ, ಎಂತಹ ವಿರಾಗಿ, ಎಂತಹ ವಿರಕ್ತ ಅವತ್ತಿನ ಕಾಲಕ್ಕೆ ಷಣ್ಮುಖ ಶಿವಯೋಗಿಗಳು ಅಂದರೆ ಅಥಣಿ ಮುರುಗೇಂದ್ರ ಶಿವಯೋಗಿಗಳವರು ಬಸವ ಪುರಾಣವನ್ನು ಪಲ್ಲಕ್ಕಿ ಮೇಲಿಟ್ಟು, ತೂಗು ಮಂಚದ ಮೇಲಿಟ್ಟು, ಅಲ್ಲೊಬ್ಬ ಸಾಹುಕಾರ ಕುತನಿ ಗಾದಿ ಆ ಆ ಮೈಸೂರು ಸಾಗವಾನಿ ಪ ಪಲ್ಲಂಗ ಮಾಡಿಸ್ಕೊಂಡು ಬಂದು, ಅಪ್ಪವರೇ ಈ ಮೆತ್ತನ ಗಾದಿ ಮೇಲೆ ನೀವು ಮಲ್ಕೋಬೇಕು ಅಂತಂದರೆ ಅವತ್ತಿನ ಕಾಲಕ್ಕೆ ಅಂದ್ರಂತವ್ರು ಹೌದು ಹೌದು ನಮ್ಮ ಮಠದಾಗ ಇದು ಇದ್ದಿದ್ದಿಲ್ಲ, ಇಂತಹ ಚಲೋ ಕಟ್ಟಿಗೆಯ ಮಂಚ ಇದ್ದಿದ್ದಿಲ್ಲ, ಇದಕ್ಕೆ ಕುತನಿ ಮೆತ್ತನ ಗಾದಿ ಇದ್ದಿದ್ದಿಲ್ಲ, ಈ ಮೆತ್ತನ ಗಾದಿ ಬೇಕಾಗಿತ್ತಪ್ಪ, ಅದು ಮುರುಗೇಂದ್ರ ಶಿವಯೋಗಿಗಲ್ಲ ಅಪ್ಪ ಬಸವಣ್ಣನವರಿಗೆ ಬೇಕಾಗಿತ್ತು ಅಂತ ಬಸವ ಪುರಾಣವನ್ನು ಆ ಮಂಚದ ಮೇಲಿಟ್ಟಿದ್ರು. ಅದೇ ತತ್ವ ಷಣ್ಮುಖ ಶಿವಯೋಗಿಗಳವ್ರದ್ದು. ಬಸವ ಪುರಾಣವನ್ನು ಪಲ್ಲಕ್ಕಿಯ ಮೇಲಿಟ್ಟು ಅದಕ್ಕೆ ನಿಮಗೆ ನಾಳೆ ವಚನಗಳ ಗ್ರಂಥಗಳನ್ನು ನೆತ್ತಿಯ ಮೇಲೆ ಹೊತ್ತುಕೊಂಡು ಮೆರೀರಿ ಅಂತ ಹೇಳೋದು. ವಚನಗಳನ್ನು ನೆತ್ತಿಯ ಮೇಲೆ ಹೊತ್ತು ಮೆರೀರಿ ಅಂತ ಹೇಳೋ ಉದ್ದೇಶನದೆ ಇದ್ದ ಭಾರವನ್ನು ಇಳಿಸೋದು, ವಚನ ಸಾಕ್ಷಾತ್ಕಾರವನ್ನು ತಿಳಿಸೋದು, ಅವುಗಳ ಸಂಪೂರ್ಣ ಅರ್ಥವನ್ನು ನಿಮಗೆ ಅರ್ಥೈಸುವಂಥದ್ದು. ಪಲ್ಲಕ್ಕಿ ಮೆರವಣಿಗೆ ಆಗುತ್ತದೆ. ಆ ಮೆರವಣಿಗೆಯೊಳಗೆ ಬಸವ ಪುರಾಣವನ್ನಿಟ್ಟು ಗುರುಗಳು ಅವ್ರ ಜೊತೆ ಹೆಜ್ಜೆ ಹಾಕ್ತಾರೆ. ಆ ಊರಿಗೆ ಹೋಗಿ ಸಿದ್ಧಲಿಂಗ ಶೆಟ್ಟರ ಮನೆಯೊಳಗೆ ಕುಂತ್ಕೊಂಡು ಒಂದು ನಾಲ್ಕು ಚಲೋ ಮಾತು ಹೇಳಿ ಎಲ್ಲರನ್ನೂ ಬೀಳ್ಕೊಡ್ತಾರೆ. ಅದಾದ ಮೇಲೆ ಅವ್ರಂದ್ರಂತೆ, ಈ ಊರಾಗ ಸುಮ್ಮನೆ ಇದ್ದು ಹೋಗೋದು ಬೇಡ, ಒಂದಷ್ಟು ಬಸವ ಪುರಾಣ ಮಾಡೋಣ ಅಂತೇಳಿ.